ಕೋಟೆಯ ಕಾಂಗ್ರೆಸ್ ವಕ್ತಾರನಾಗಿ ಇವತ್ತೇನು ನಮ್ಮ ಜನಪ್ರಿಯ ಶಾಸಕರು, ಕ್ಷೇತ್ರದ ಪ್ರೀತಿಯ ಮನೆ ಮಗನಾದಂಥ ಅನಿಲ್ ಚಿಕ್ಕಮಾದು ಸಾಹೇಬರು ಸಹಕಾರ ಕ್ಷೇತ್ರಕ್ಕೆ ಭಾಳ ವಿಜಯೋತ್ಸವದಿಂದ ಕಾಲಿಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕ್ಷೇತ್ರದ ಪೂಜ್ಯ ರೈತ ಬಾಂಧವರ, ರೈತ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜೊತೆಗೆ ಅವರು ಒಂದು ವಾಕ್ಯವನ್ನು ಹೇಳಿರ್ತಕ್ಕಂಥದ್ದು ಇವತ್ತು ಅವರ ಗೆಲುವಿನ ರೂವಾರಿಯನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅವರು ಮಿನಿ ವಿಧಾನಸಭಾ ಅಧಿವೇಶನದಲ್ಲಿ ಸಭಾಧ್ಯಕ್ಷರ ಎದುರುಗಡೆ ಈ ತಾಲೂಕನ್ನು ಏಷ್ಯಾದಲ್ಲೇ ವನ ಸಂಪತ್ತು, ವನ್ಯ ಸಂಪತ್ತನ್ನು ಹೊಂದಿರತಕ್ಕಂಥ ಪವಿತ್ರ ಕ್ಷೇತ್ರ, ನನ್ನ ಕ್ಷೇತ್ರ ಪುಣ್ಯಭೂಮಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈ ಒಂದು ವಾಕ್ಯ ಅವರ ಗೆಲುವಿನ ಅಂತರವನ್ನು ಹತ್ತು ಸಾವಿರಗಳ ಪ್ರತಿಯೊಂದು ಗೆಲುವು ಪ್ರತಿಯೊಂದು ಎಲೆಕ್ಷನಲ್ಲೂ ಕೂಡ ಹತ್ತು ಸಾವಿರ ಅಂತರದಿಂದ ಅವರು ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಮುಂದಿನ ಗೆಲುವು ಇಪ್ ಮೂವತ್ತಾರು ಸಾವಿರ ಮತಗಳ ಅಂತರದಿಂದ ಕಳೆದ ಬಾರಿ ಗೆದ್ದಿದ್ದಾರೆ. ನೆಕ್ಸ್ಟು ಅವರು ನಲವತ್ತಾರು ಸಾವಿರ ಮತಗಳ ಅಂತರದಿಂದ ಗೆದ್ದೇ ಗೆಲ್ತಾರೆ. ಈ ರಾಜ್ಯದ ಮಂತ್ರಿಗಳಾಗ್ತಾರೆ, ಜೊತೆಗೆ ಮೈಸೂರಿನ ಉಸ್ತುವಾರಿ ಸಚಿವರಾಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ತಾಲೂಕಿನ ಚಿಕ್ಕದೇವಮ್ಮ ತಾಯಿ ಅವರಿಗೆ ಸದಾ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾಳೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.